ನಮಸ್ಕಾರ, ಸುದ್ದಿ ಸದ್ದು ಚಾನಲ್ಗೆ ಸ್ವಾಗತ. ನಾನು ರಶ್ಮಿ. 2025ರ ಕೇಂದ್ರ ಬಜೆಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಫೆಬ್ರವರಿ 1ರಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ತಮ್ಮ ಎಂಟನೇ ಬಜೆಟ್ ಮಂಡಿಸಲಿದ್ದಾರೆ. ದೇಶದಾದ್ಯಂತ ಜನರು ಈ ಬಜೆಟ್ನಿಂದ ಏನಿರಬಹುದು ಎಂಬ ನಿರೀಕ್ಷೆಯಲ್ಲಿ ಕಣ್ಣು ನೆಟ್ಟಿದ್ದಾರೆ. ಮಧ್ಯಮ ವರ್ಗದ ಜನತೆಗೆ ಸಿಹಿ ಸುದ್ದಿಯಾಗಿದೆ. ನಿರೀಕ್ಷೆಯಂತೆ ಕೆಲವು ವಸ್ತುಗಳ ಬೆಲೆ ಇಳಿಯಬಹುದು. ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್, ಸ್ಮಾರ್ಟ್ ಟಿವಿಗಳು, ಎಲೆಕ್ಟ್ರಿಕ್ ವಾಹನಗಳು, ಕ್ಯಾನ್ಸರ್ ಮತ್ತು ಅಪರೂಪದ ರೋಗಗಳ ಔಷಧಿಗಳು, ಉಡುಪುಗಳು, ಗೃಹೋಪಯೋಗಿ ವಸ್ತುಗಳು, ಸೌರ ಫಲಕಗಳು ಮತ್ತು ಕೈಗೆಟುಕುವ ವಸತಿ ಇವುಗಳ ಮೇಲೆ ತೆರಿಗೆ ವಿನಾಯಿತಿ ಅಥವಾ ಕಡಿತ ಸಾಧ್ಯತೆ ಇದೆ. ಆದರೆ ಕೆಲವು ವಸ್ತುಗಳು ದುಬಾರಿಯಾಗಬಹುದು. ಐಷಾರಾಮಿ ಕಾರುಗಳು, ಉನ್ನತ ಮಟ್ಟದ ಎಲೆಕ್ಟ್ರಾನಿಕ್ಸ್, ಸಿಗರೇಟು ಮತ್ತು ತಂಬಾಕು ಉತ್ಪನ್ನಗಳು, ಆಲ್ಕೋಹಾಲ್, ಚಿನ್ನಬೆಳ್ಳಿ, ವಿಮಾನ ಪ್ರಯಾಣ ಟಿಕೆಟ್ ಹಾಗೂ ಮೊಬೈಲ್ ರೀಚಾರ್ಜ್ ಮತ್ತು ಇಂಟರ್ನೆಟ್ ಸೇವೆಗಳ ಮೇಲೂ ತೆರಿಗೆ ಹೆಚ್ಚಳ ನಿರೀಕ್ಷೆ. ನಾಳೆ ಬಜೆಟ್ ಮಂಡನೆಯಾದ ಬಳಿಕ ಅಧಿಕೃತ ಮಾಹಿತಿ ಲಭ್ಯವಾಗಲಿದೆ. ಆದ್ದರಿಂದ ಪ್ರಮುಖ ಘೋಷಣೆಗಳಿಗಾಗಿ ಕಾಯಬೇಕಾಗಿದೆ. ಇಂಥದ್ದೇ ಮತ್ತೊಂದು ಮಹತ್ವದ ಸುದ್ದಿಯೊಂದಿಗೆ ಬೇಗನೆ ನಿಮ್ಮ ಮುಂದೆ ಹಾಜರಾಗುತ್ತೇನೆ. ನೀವು ನೋಡುತ್ತಿರುವುದು ಸುದ್ದಿಸದ್ದು ಡಿಜಿಟಲ್ ಪ್ಲಾಟ್ಫಾರ್ಮ್. ಧನ್ಯವಾದಗಳು.